ಸಂಘ ಸಂಘಟಕರಡ ಒಂಜಿ ರಿಬ್ಬನ್ ರಿಬ್ಬನ್ ಕೊರಡು.
ಅಣ್ಣೆ ಕಾಸರಗೋಡು ಜಿಲ್ಲೆಡು ಓಲ್ಲ ಪೋಣದಾಂಡ ಯಾನು ಒಂಜಿ ಒಟ್ಟಿಗೆ ಎತ್ತನದಾಂಡ ಎನ್ನ ಬಗ್ಗೆ ಆರು ಒಂಜಿ ಬಾರಿ ಪ್ರೀತಿಡು ಪಾತೆರುನಿ. ಆರು ಓಲ್ಲ ಒಂಜಿ ವೇಳೆಯಾಗ ಪೊಣ್ಣಾತುನು ಯಾನು ಖಂಡಿತ ಆರೇನೆ ಮದ್ಮೆ ಆಯ್ತು ಅನ್ಪುಣ ಒಂಜಿ ಪಾತೇರ ಆರ್ನ ಏಪಲ ಇಪ್ಪುಂಡು. ಐದಾತ್ರ ಆರೇ ಒಂಜಿ ಅಧಿಕಾರ ಕೊರ್ತೇರು ದಾಯಬಂಡ ಆರೆಡೆ ಯಾನು ಲಡೈಲ ಮನ್ಪೊಲಿ, ಕೋಪಲ ಮನ್ಪೊಲಿ, ಪ್ರೀತಿಯಲ ಮನ್ಪೊಲಿ, ದಾದಲ ಮನ್ಪೊಲಿ ಅನ್ಪುಣ ಒಂಜಿ ಅಧಿಕಾರ ಎಂಕಾರು ಕೊರ್ತೇರಿ. ಅಂಚಿನ ಐರ್ದಾತ್ರ ಮಾಂತ ಊರ್ದಕ್ಲು ಆರ್ನ ಒಟ್ಟಿಗೆ ಈತ್ ಪ್ರೀತಿ ಉಪ್ಪುನಾಗ ಆರ್ನ ಒಂಜಿ ಫೋಟೋ ಬೋರ್ಡ್ ಬಂಡದು ಖಂಡಿತ ಅದೆಲ್ಲ ಪಾಡ್ದು ಬೋರ್ಡ್ ಬಂಡದು ಯಾನ್ ಏನು ಅನ್ಬೆ. ಎಂಕ್ ಬಾರಿ ಖುಷಿ ಅಂಡ್ ದಯಪಂಡದನ ನಮ್ಮೊಂಜಿ ಬಂಟ್ರನಾಕ್ಲೆಗ್ ಕಾಸರಗೋಡು ಜಿಲ್ಲೆಡ್ ಒಂಜಿ ಹಾಲ್ ಆವಡು ಅನ್ಪುಣ ಉದ್ದೇಶ ಒಂದು ನಮ್ಮ ಮಾಂತೆರ್ಲ ಪಿದರ್ದ ನಮ್ಮ ಪಂಡ ಸದಾಶಿವಣ್ಣನ ಒಂಜಿ ಲೀಡರ್ಶಿಪ್ ನಮ್ಮ ಪಿದರ್ದ. ಇನಿತ್ತ ಒಂಜಿ ಈ ಕಾರ್ಯಕ್ರಮನ ತೂನಗ ಒಂಜಿ ಸದಾಶಿವಣ್ಣನ ಒಂಜಿ ಐಕೊಂಜಿ ಸ್ಪಿರಿಟ್ ಪಂಡ ಆ ಒಂಜಿ ಬಂಟ್ರ ಸಂಘದ ಒಂಜಿ ಹಾಲ್ ಆಪನೆಗ್ ದುಂಬು ಎಂಚ ಒಂಜಿ ಅಡಿಪಾಯ ಪಾಡ್ದೇರ್ ಪಂಡನ ನೇನು ತೂನನೆ ಗೊತ್ತಾಪುಂಡು. ಆರು ವಾ ಆ ಒಂಜಿ ಹಾಲನ್ನು ಈ ವಾಮಟ್ಟು ಮನ್ಪೆರಂದು ಅನ್ಪಣ ಒಂಜಿ ಧೈರ್ಯ ನಂಗೆ ಮಾತ್ರ ಬೈದನು ನಂಗೆ ಗೊತ್ತುಂಡು. ಇನಿ ಒಂಜಿ ಕಾಸರಗೋಡು ಜಿಲ್ಲೆಗೆ ಆ ಆರ್ನಂಚಿನ ಒಂಜಿ ನಂಕ್ ಒಂಜಿ ನಕ್ಷತ್ರ ಬೈದನಿಂದ ಪಂಡನಂಡ ನಮ್ಮ ಕಾಸರಗೋಡದ ಬಂಟ್ರ ನಕ್ಲೆಗ್ ಬಾರಿ ಮಲ್ಲ ಒಂಜಿ ಧೈರ್ಯ ಬೈದನ ಅನ್ಪಣ ನೇನು ಪಾತಿರಣ ಯಾನು ಪಂಡೊಂದುಲ್ಲೆ. ಯಾನು ಓಲ್ಲ ನಿಕ್ಲೆ ಪನ್ಪೇನು ದಯಪಂಡ ಸದಾಶಿವಣ್ಣೆ ಓಲು ಉಳ್ಳೇರು ಆರ್ನ ಪಿರೌಡು ಯಾನು ಉಳ್ಳೇಂದು ಯಾನು ಎಪ್ಪಲ ಯಾನು ಎದೆ ತಟ್ಟದು ಪನ್ಪೆ. ದಯಪಂಡದಂಡ ಆರ್ನ ಆ ಕಾರ್ಯಕ್ರಮ ಸಕ್ಸಸ್ ಆವಡ್ದಂಡ ಮಾಂತೆರ್ಲ ಮಾಂತೆರ್ಲ ಆರ್ನ ಪಿರ ಉಂತೋಡು ಆ ಕಾರ್ಯಕ್ರಮ ದುಂಬು ಪೋಡು ಅನ್ಪಣ ಆ ಒಂಜಿ ಧೈರ್ಯನು ಯಾನ್ಲ ನಿಕ್ಲೆ ಪಂಡೊಂದುಲ್ಲೆ.
ಹಾಲ್ ಬಂದುಲೆ ವಾಲಿಬಾಲ್ ಟೀಮ್ ಪಾಲು ಪಡೆಯರಿತಿನ ಬದಿಯಡ್ಕ ಪಂಚಾಯತ್ ದಾಕ್ಲು ದಯಮಲ್ತು ನಿಕ್ಲೆಗಾದ ಕಾತೊಂದುಲ್ಲೇರು. Only five minutes waiting for you.
ಬೊಕ್ಕ ಇನಿತ್ತ ಈ ಕಾರ್ಯಕ್ರಮ ಯಾನು ತುಯ್ಯೆ ಸುರೂತ ಒಂಜಿ ಎರಡು ಕಾರ್ಯಕ್ರಮ ನಮ್ಮ ಜವಂತಿ ಜೋಕ್ಲು ಒಂಜಿ ಆ ಕೆಸರಡು ಒಂಜಿ ಎಂಚ ಡ್ಯಾನ್ಸ್ ಮಂತೇರು ಪಂಡಂಡ ಇಡೀ ನಂಕ್ ಬಾರಿ ಮಲ್ಲ ಒಂಜಿ ಅಭಿಮಾನ ಉಂಡು.
ಬಂದುಲೆ ಫಸ್ಟ್ ಟೀಮ್ ಕುಂಬ್ಳೆ ಬೊಕ್ಕ ಬದಿಯಡ್ಕ ಮೊಕ್ಕಲೊಳೈ ಪಂತ ನಡಪೆರುಂಡು. ಬದಿಯಡ್ಕದಾಕ್ಲು ನನಲ ಬೈದಿಜೇರು, ಕೇವಲ ಐದು ಮಿನಿಟ್ ಮಾತ್ರ ಕಾಪುವೇರು, ಎಕ್ಕಡೆ ಕಾತೊಂದುಲ್ಲೇರು, ನನ್ನ ಐದು ಮಿನಿಟ್ ಮಾತ್ರ ನಿಕ್ಲೆಗ್ ಪುರ್ಸೋತು.
ನಮ್ಮ ಶೆಟ್ರನ ಪೊಂಜೋಕ್ಲು ಇನಿ ಒಂಜಿ ಕೆಸರಡು ಜತ್ತದಲ ಒಂಜಿ ಡ್ಯಾನ್ಸ್ ಮನ್ಪೊಲಿದ ಬಂಡ ನಮ್ಮ ಶೆಟ್ರನಕ್ಲು ಓಡೆ ಮುಟ್ಟ ದುಂಬು ಪೋಯರು ಮನ್ಪಣೆ ಒಂಜಿ ಆ ಪೊಂಜೋಕ್ಲು ತೋಜದು ಕೊರಿಯರು.
ಅಂಚನೆ ರಡ್ನೆ ಗೊಬ್ಬು ಮೊಗ್ರಾಲ್ ಪುತ್ತೂರು ಬೊಕ್ಕ ಮಧೂರು ಪಂಚಾಯತ್ ನಿಕುಲ್ಲ ಬರೋಡಿನೆ.
ಅಂಚಿನ ಆ ಪೊಂಜೋಕ್ಲಿಗೆ ಯಾನು ಮಾಂತ ದುಂಬುರ್ದು ಯಾನು ಒಂಜಿ ಅಕ್ಲೆಗ್ ಒಂಜಿ ನಮಸ್ಕಾರ ಪಣ್ಣೊಂದು.
ಮೂಜಿನೆ ಗೊಬ್ಬು ಮಂಜೇಶ್ವರ ಬೊಕ್ಕ ಕುಂಬುಡ ಮುಕುಲ್ಲ ರೆಡಿ ಆವಡ್ ಬಂದು ನಿಕಲ್ನ ಭಿನ್ನಾಯ ಮಲ್ತೋಡು.
ಬೊಕ್ಕ ನವ ಈ ಒಂಜಿ ಆಟಿದ ಕಾರ್ಯಕ್ರಮ ಇಂಚಿನ ಅಂದ್ ನಂಕಂತೂ ಪೂರ ಗೊತ್ತಿತ್ತು.
ಬಂದುಲೆ ವಾಲಿಬಾಲ್ ಒಂಜನೇ ಗೊಬ್ಬು ಕುಂಬ್ಳೆ ಬೊಕ್ಕ ಬದಿಯಡ್ಕದಕ್ಲು ಬದಿಯಡ್ಕದಕ್ಲು ನನಲ ಇಡೆ ಬೈದಿಜೇರು ಪಂತ ಕಲಟು ನಿಕ್ಲೇನು ಕಾತೊಂದುಲ್ಲೇರು.
ನಂದೇನು ಯಾನು ಪ್ರತಿ ಸರ್ತಿ ಪನೋಡು ಇಜ್ಜಿತ್ತೆ ಸುಬ್ಬಣ್ಣೆ ಪಂಡೇರು ವಿಜಯಣ್ಣೆ ಪೂರ ಸುರುಕೆ ಆರ್ನ ಭಾಷಣ ಆರ್ನ ಪ್ರಸ್ತಾವಡು ಪಂಡೇರು ನಮ್ಮ ಬಂಟರನಕ್ಲು ಎಂಚಿನ ನೆಟ್ಟಿ ಎಂಚೆಂಚಿನ ಏರಿಯರ್ ಕೆಲಸ ಮಂತದೇರು ಅಂತ ಪಂಡದು.
ದಯಮಲ್ತದ ಐನಾತು ಬೇಗ ನಿಕ್ಲೆ ಇಡೆ ಬರೋಡು ಬಂದು ನಿಕ್ಲೆ ಭಿನ್ನಾಯ ಮಲ್ತೋಡುವ.
ನಿಜವಾದ ಯಾನು ಯಾನೊಂಜಿ ಅಭಿಮಾನ ಪನ್ಪೆ ಎಂಕಲ್ನ ಒಂಜಿ ಪತ್ತು ವರ್ಷ ದುಂಬುಲ ಪತ್ತು ವರ್ಷದ ಬೊಕ್ಕಲ ಪುಟ್ಟನಕ್ಲು ನಿಜವಾದಲ ಎಂಕಲ್ ಬಾಲಿ ಬಾರಿ ಒಂಜಿ ಪುಣ್ಯಡು ಪುಟ್ಟನಕ್ಲಂದ ಪನ್ಪ.
ಒರ್ಂಬಡ್ದು
ದಯಪಂಡದಂಡ ಎಂಕಲ ಆ ದುಂಬದ ಕಷ್ಟ ಕಾಲನ್ನ ತೂಕತ ತೂತ ಇನಿತ್ತ ಈ ಎಡ್ಡ ಕಾಲನ್ನ ತೂತ ಅಂಚಿನ ಮಸ್ತ್ ಕಮ್ಮಿ ಜನಕ್ಲು
ಒರ್ದು ಪಿ ಯು ಸಿ ಮುಟ್ಟದ ಜೋಕುಲು ಐನಾತು ಬೇಗ ಬರಡು.
ಬಂದುಲೆ
ಪಂಡ ಆ ಒಂಜಿ ಟೈಮ್ಡು
ನೂದು ಮೀಟರ್ದ
ವಾಲಿಬಾಲ್ ಪಂತೊಡು
ಪುಟ್ಟನಕ್ಲು ಆ ಕಷ್ಟವನ್ನು ಎಂಕಲ್ ತೂತ
ಬಲಿಪುದ ಗೊಬ್ಬು
ಪಾಲು
ಎಂಕಲ್ಲ
ನಡಪೆರೆ ಉಂಡು.
ಪಡೆಯರ ಬದಿಯಡ್ಕದಕ್ಲು ಬದಿಯಡ್ಕ ಪಂಚಾಯತ್ ವಾಲಿಬಾಲ್ ಟೀಮ್ ದಕ್ಲು ದಯಮಲ್ತು ಪಂತದ ಕಲಕ್ ಬಲೆ
ಅಂದುವೇ ಕೆಸರು ಕಂಡೋಡು ಎಂಕಲ ದತ್ತದ ಎಂಕಲ್ಲ ಗೊಬ್ಬರ ತುಂಬದ ಎಂಕಲ್ಲ ಮಣ್ಣು ಮರೆತದ ಅಂಚಿನ ಕೆಲಸ ಮಂತದ. ಆಂಡ ಇನಿ ಆ ಪೊರ್ಲದ ದಿನೊಲ್ಲ ತೂಪಣಂಚಿನ ದಿನ ಎಂಕ್ಲೆಗ ದೇವೇರು ಕೊರ್ತೇರು ಪಂಡಂಡ ಎಂಕ್ಲು ಈ ಇನಿ ಗುಲಿಗ್ಗನು ಮುಲ್ತ ಮಂಗಲ್ಪಾಡಿದ ಗುಲಿಗ್ಗಾಗ ಯಾನು ಕುಡೋರ ನಮಸ್ಕಾರ ಮಂತದ್ದು ಯಾನು ಎನ್ನ ಪಾತೆರನ್ನು ಪಂಡೊಂದುಲ್ಲೆ. ಭಾರಿ ಶೋಕ್ತ ಇನಿ ಕಾರ್ಯಕ್ರಮ ಒಂದುಂಡು.
ವೇಟಿಂಗ್ ಫಾರ್ you.
ನನ್ನ ಬಯ್ಯಗಲ ಕಾರ್ಯಕ್ರಮ ಉಂಡು. ಐಕೆ ಪುರ ಕೆಲವು ಗೆಸ್ಟ್ನಾಗ್ಲು ಬರ್ಪೇರು, ನಮ್ಮ ಕೆ ಡಿ ಶೆಟ್ರು ಬರೊಂದುಲ್ಲೇರು ನಮ್ಮ ಪ್ರೈಸ್ ಡಿಸ್ಟ್ರಿಬ್ಯೂಷನ್ಗೆ. ಆ ಪೊರ್ತುಗು ಯಾನ್ ಪಾತೆರ್ ಯಾನ್ ಇತ್ತೆ ಹೆಚ್ಚ ಪಾತೆರುಜಿ.
ಒರ್ಮನೆ ಕ್ಲಾಸ್ ಇರ್ದು ಪಿ ಯು ಸಿ ಮುಟ್ಟದ ಜೋಕುಲು ಐನಾತ್ ಬೇಗ ಎಡತ ಮರ್ಗಿಲ್ದ ಕಂಡದ ಕರೆಕ್ ಬರಡು.
ಇನಿ ಈತ ಪೊರ್ಲುದ ಈ ಕಾರ್ಯಕ್ರಮನ ಅರೇಂಜ್ ಮಂತ್ರಕ್ಕೆ ಕೊಡೋರ ಸದಾ ಸದಾಶಿವಣ್ಣಗೆ ನಮಸ್ಕಾರ ಮಂತದ್ದು.
ನೂದು ಮೀಟರ್ ಬಲಿಪುನ ಪಂತ ನಡಪೆರ ಉಂಡು.
ಆರ್ನ ಒಟ್ಟಿಗೆ ಎತ್ತನ ಪೂರ ಟೀಮು, ಆರ್ನ ಈತ ಮಲ್ಲ ಟೀಮು ನನ್ನ ನಿಜವಾದ ಅಕ್ಲಿ ಓಡೆ ಮುಟ್ಟದ ಕೆಲಸ ಮನ್ಪೇರಂದು ಮನ್ಪುಣೇನು ಇನಿ ತೋಜಾದು ಕೊರ್ತೇರು. ಅಕ್ಲೆ ಕೊಡೋರ ಏನು ಸಲ್ಯೂಟ್ ಮಂತದ್ದು ಯಾನೇನ ರಡ್ಡು ಪಾತ್ರ ಯಾನು ಅಂತ ಒಂದುಲ್ಲೆ. ಧನ್ಯವಾದ.